ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಜಾತಕದಲ್ಲಿ ಧನಾಧಿಪತಿ ಏನಾದರೂ ಒಂಬತ್ತನೇ ಮನೆಯಲ್ಲಿದ್ದರೆ ಏನೆಲ್ಲ ಒಂದು ಫಲ ಸಿಗ್ತದೆ ಅಂತ ನೋಡೋಣ. ಅಂದರೆ ಎರಡನೇ ಮನೆ ಅಧಿಪತಿ ಒಂಬತ್ತನೇ ಮನೆಗೆ ಹೋದಾಗ ಏನೆಲ್ಲ ಒಂದು ಫಲ ಸಿಗ್ತದೆ ಅಂತ ನೋಡೋಣ ಈ ಈ ಒಂದು ವಿಡಿಯೋದಲ್ಲಿ. ಇಲ್ಲಿ ಎರಡನೇ ಮನೆ ಅಂತ ಹೇಳಿದ್ರೆ ಅದು ನಿಮ್ಮ ಧನಸ್ಥಾನ, ಹಣಸ್ಥಾನ, ಕುಟುಂಬ ಸ್ಥಾನ ಈ ಥರ ಹೇಳ್ಬೋದು. ಒಂಬತ್ತನೇ ಮನೆ ಅಂತ ಹೇಳಿದ್ರೆ ಅದು ನಿಮ್ಮ ಭಾಗ್ಯಸ್ಥಾನ, ನಿಮ್ಮ ಲಕ್ಕನ್ನು ಸೂಚಿಸ್ತದೆ. ಮತ್ತು ನಿಮ್ಮ ಒಂದು ತಂದೆಯ ಬಗ್ಗೆ ನೋಡ್ಬೋದು, ಮತ್ತು ನಿಮ್ಮ ಒಂದು ಪ್ರಯಾಣದ ಬಗ್ಗೆ ನೋಡ್ಬೋದು, ಭಾಗ್ಯದ ಬಗ್ಗೆ ನೋಡ್ಬೋದು. ಒಂಬತ್ತನೇ ಮನೆ ಅಂತ ಹೇಳಿದ್ರೆ ಭಾಗ್ಯಸ್ಥಾನ. ಇದು ಎರಡನೇ ಮನೆ ಅಧಿಪತಿ ಒಂಬತ್ತನೇ ಮನೆ ಹೋಗೋದು ಒಂದು ಒಳ್ಳೆಯ ಯೋಗ ಅಂತ ಹೇಳ್ಬೋದು. ಇದು ರಾಜಯೋಗ ಅಂತಲೇ ಹೇಳ್ಬೋದು ಹಣದ ವಿಷಯದಲ್ಲಿ. ಉದಾಹರಣೆಗೆ ನಾವು ಇದೊಂದು ಇದನ್ನು ಲಗ್ನ ಅಂತ ತಿಳ್ಕೊಂಡ್ರೆ ಸಿಂಹ ಲಗ್ನ, ಇದು ಸಿಂಹ ಲಗ್ನ ಅಂತ ತಿಳ್ಕೊಂಡ್ರೆ ಇದು ಒಂದನೇ ಮನೆ. ಇಲ್ಲಿ ಎರಡನೇ ಮನೆ ಅಧಿಪತಿ ಯಾರಾಗ್ತಾರೆ? ಇಲ್ಲಿ ಬುಧ ಆಗ್ತಾನೆ. ಇದು ಒಂಬತ್ತನೇ ಮನೆಗೆ ಹೋಗಬೇಕು. ಒಂಬತ್ತನೇ ಮನೆ ಅಂತ ಹೇಳಿದ್ರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಇಲ್ಲಿಗೆ ಬರಬೇಕು. ಎರಡನೇ ಮನೆ ಅಧಿಪತಿ ಒಂಬತ್ತನೇ ಮನೆಗೆ ಹೋದಂದರೆ ಈ ಥರ ಇದು ನಿಮ್ಮದು ಲಗ್ ಲಗ್ನಕ್ಕೆ ಲಗ್ನದ ಮೇಲೆ ಚೇಂಜ್ ಆಗ್ತದೆ, ಬೇರೆ ಬೇರೆ ಲಗ್ನಕ್ಕೆ ಅನುಸಾರವಾಗಿ ಚೇಂಜ್ ಆಗುತ್ತೆ. ಎರಡನೇ ಮನೆ ಅಧಿಪತಿ ಒಂಬತ್ತನೇ ಮನೆ ಹೋದಾಗ ಇದರ ಫಲಗಳನ್ನು ನೋಡೋದಾದರೆ ಇವರು ಆರ್ಥಿಕವಾಗಿ ತುಂಬ ಲಕ್ಕಿ, ಇವರು ತುಂಬ ಅದೃಷ್ಟಶಾಲಿ ಇವರು. ಎರಡನೇ ಮನೆ ಅಧಿಪತಿ ಒಂಬತ್ತನೇ ಮನೆ ಹೋದಾಗ ಆರ್ಥಿಕ ವಿಷಯದಲ್ಲಿ ಇವರು ತುಂಬ ಲಕ್ಕಿ. ಇವರು ಹಣದ ವಿಷಯದಲ್ಲಿ ಜಾಸ್ತಿ ಪ್ರಯತ್ನ ಮಾಡಬೇಕಾದ ಅಗತ್ಯನೇ ಇಲ್ಲ. ಇವರು ಸ್ವಂತ ದುಡಿದಿದ್ರು ಕೂಡ ಬೇರೆ ಬೇರೆ ಕಡೆಯಿಂದ ಹಣ ಬರ್ತದೆ. ಬೇರೆ ಬೇರೆ ಕಡೆಯಿಂದ ಏನಾದರೂ ಒಂದು ಕಡೆಯಿಂದ ಹಣ ಬಂದೇ ಬಂದೇ ಬರ್ತದೆ ಇವರಿಗೆ. ಎರಡನೇ ಮನೆ ಅಧಿಪತಿ ಒಂಬತ್ತನೇ ಮನೆ ಹೋದಾಗ ಇವರು ಕಷ್ಟಪಟ್ಟು ಕಷ್ಟಪಟ್ಟು ದುಡಿದಿದ್ರು ಕೂಡ ಬೇರೆ ಬೇರೆ ಕಡೆಯಿಂದ ಹಣ ಬಂದೇ ಬರ್ತದೆ. ಇದಂತೂ ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ ಇದು. ಮತ್ತು ಆರ್ಥಿಕವಾಗಿ ತುಂಬ ಅದೃಷ್ಟಶಾಲಿ. ಮತ್ತು ಇವರ ಫ್ಯಾಮಿಲಿ, ಇವರ ಪೋಷಕರು ತುಂಬ ಒಂದು ಒಳ್ಳೆ ಸ್ಥಿತಿಯಲ್ಲಿರ್ತಾರೆ. ಇವರ ಫ್ಯಾಮಿಲಿ ಕೂಡ ಒಳ್ಳೆ ಸ್ಥಿತಿಯಲ್ಲಿರ್ತದೆ. ಇವರ ಫ್ಯಾಮಿಲಿ ತುಂಬ ಧಾರ್ಮಿಕ ಧರ್ಮ ಧಾರ್ಮಿಕಗೆ ಒತ್ತು ಕೊಡೋರಾಗಿರ್ತಾರೆ. ಮತ್ತು ಇವರು ತುಂಬ ಉದಾರಿಯಾಗಿರ್ತಾರೆ. ಇವರು ಇವ್ರ ಹತ್ರ ತುಂಬ ಹಣ ಇದ್ದರೂ ಕೂಡ ತುಂಬ ಒಂದು ಉದಾರಿ, ಬೇರೆಯವರಿಗೆ ಹಣ ಖರ್ಚು ಮಾಡೋ ಜಾಸ್ತಿ ಇವರು. ತುಂಬ ಉದಾರಿ ಉದಾರಿತನ ಇರ್ತದೆ. ಎರಡನೇ ಮನೆ ಅಧಿಪತಿ ಒಂಬತ್ತನೇ ಮನೆಗೆ ಬಂದಾಗ ಖರ್ಚು ಮಾಡ್ತಾರೆ ಬೇರೆ ಬೇರೆ ಹಣ ಇವರು. ಮತ್ತು ಇವರ ಮಾತಿನ ಇದು ಕೌಶಲ್ಯ ತುಂಬ ಚೆನ್ನಾಗಿರ್ತದೆ. ಮತ್ತು ತನ್ನ ಮಾತಲ್ಲಿ ಬೇರೆಯವರಿಗೆ ಸಲಹೆ ಕೊಡುವಂಥ ಸಾಮರ್ಥ್ಯ ಇರ್ತದೆ ಇವರಿಗೆ ಎರಡನೇ ಮನೆ ಅಧಿಪತಿ ಒಂಬತ್ತನೇ ಮನೆಗೆ ಹೋದಾಗ. ಮತ್ತು ಎರಡನೇ ಮನೆ ಅಧಿಪತಿ ಒಂಬತ್ತನೇ ಮನೆಗೆ ಹೋದಾಗ ಇವರು ಸಂಶೋಧನೆ, ಬೇರೆ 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 ಸಂಶೋಧನೆ ಮಾಡುವಂಥ ಸಾಧ್ಯತೆ ಇರ್ತದೆ. ಮತ್ತು ಅಂತಾರಾಷ್ಟ್ರೀಯ ವ್ಯಾಪಾರ, ಇಂಟರ್ನ್ಯಾಷನಲ್ ವ್ಯಾಪಾರ ಮಾಡುವಂಥ ಸಾಧ್ಯತೆ ಇರ್ತದೆ. ಬೇರೆ ಬೇರೆ ದೂರ ದೂರ ವ್ಯಾಪಾರ, ಇವರಿಗೆ ದೂರ ದೂರ ವ್ಯಕ್ತಿಗಳ ಕಾಂಟ್ಯಾಕ್ಟ್ ಜಾಸ್ತಿ ಇರ್ತದೆ. ಎರಡನೇ ಮನೆ ಅಧಿಪತಿ ಒಂಬತ್ತನೇ ಮನೆ ಹೋದಾಗ ದೂರ ದೂರ ವ್ಯಕ್ತಿಗಳ ಕಾಂಟ್ಯಾಕ್ಟ್ ಜಾಸ್ತಿ ಇರ್ತದೆ ಇವರಿಗೆ. ಮತ್ತು ಲಾಂಗ್ ಟ್ರಾವೆಲ್ ಮೂಲಕ ಹಣ ಮಾಡ್ಬೋದು ಇವರು. ದೀರ್ಘ ದೀರ್ಘ ಪ್ರಯಾಣದ ಮೂಲಕ ಹಣ ಮಾಡುವಂಥ ಸಾಧ್ಯತೆ ಇರ್ತದೆ ಇವರು. ಲಾಂಗ್ ಟ್ರಾವೆಲ್ ಮೂಲಕ ಹಣ ಮಾಡ್ಬೋದು. ಮತ್ತು ಲಾಂಗ್ ಟ್ರಾವೆಲ್ ಅಂದರೆ ತುಂಬ ಇಷ್ಟ ಇವರಿಗೆ ಎರಡನೇ ಮನೆ ಅಧಿಪತಿ ಒಂಬತ್ತನೇ ಮನೆಗೆ ಹೋದಾಗ.
ಮತ್ತು ಭೌತಿಕ ಸುಖ ಚೆನ್ನಾಗಿ ಸಿಗ್ತದೆ ಇವರಿಗೆ. ತಂದೆಯ ಆಸ್ತಿ ಸಿಗ್ತದೆ, ಇವರ ತಂದೆ ಕಡೆಯಿಂದ ಆಸ್ತಿ ಸಿಗ್ಬೋದು, ಸ್ಥಿರಾಸ್ತಿ. ತಂದೆ ಕಡೆಯಿಂದ ಅಥವಾ ಪೋಷಕರ ಕಡೆಯಿಂದ ಸಂಪತ್ತು ಆಸ್ತಿ ಸಿಗ್ತದೆ. ಎಲ್ಲ ಒಂದು ಭೌತಿಕ ಸುಖ ಎಲ್ಲ ಸಿಗ್ತದೆ ಇವರಿಗೆ, ಭೌತಿಕ ಸುಖ ಚೆನ್ನಾಗಿ ಸಿಗ್ತದೆ. ಎರಡನೇ ಮನೆ ಅಂತ ಹೇಳಿದ್ರೆ ಅದು ಆರಂಭಿಕ ಶಿಕ್ಷಣದ ಜ್ಞಾನಕ್ಕೆ ಸೇರಿದೆ. ಎರಡನೇ ಮನೆ ಅಧಿಪತಿ ಒಂಬತ್ತನೇ ಮನೆಗೆ ಹೋದಾಗ ಪ್ರಾರಂಭಿಕ ಶಿಕ್ಷಣ ಚೆನ್ನಾಗಿರ್ತದೆ, ಅಂದರೆ ಪ್ರೈಮರಿ ಎಜುಕೇಷನ್ ತುಂಬ ಚೆನ್ನಾಗಿರ್ತದೆ ಇವರಿಗೆ. ಪ್ರೈಮರಿ ಎಜುಕೇಷನಲ್ಲಿ ತುಂಬ ಒಂದು ಚೆನ್ನಾಗಿರ್ತಾರೆ ಇವರು. ಮತ್ತು ಇವರು ಎರಡನೇ ಮನೆ ಅಧಿಪತಿ ಒಂಬತ್ತನೇ ಮನೆಗೆ ಹೋದಾಗ ತುಂಬ ಒಂದು ಉತ್ಸಾಹಿ ಪ್ರವೃತ್ತಿ, ತುಂಬ ಉತ್ಸಾಹಿ ಉಲ್ಲಾಸ ಇರ್ತದೆ ಇವರಿಗೆ. ಎರಡನೇ ಮನೆ ಅಧಿಪತಿ ಒಂಬತ್ತನೇ ಮನೆಗೆ ಹೋದಾಗ ತುಂಬ ಉತ್ಸಾಹ ಹೊಂದಿರ್ತಾರೆ ಇವರು. ಮತ್ತು ಇವರ ಸಂಪತ್ತು, ಧನ, ಇವರಿಗೆ ಹಣದ ಮೂಲ ಧರ್ಮ, ಧರ್ಮದ ಧಾರ್ಮಿಕತೆ ಬಗ್ಗೆ ಆಗಿರ್ಬೋದು. ಎರಡನೇ ಮನೆ ಅಧಿಪತಿ ಒಂಬತ್ತನೇ ಮನೆ ಹೋದಾಗ ಇವರ ಹಣದ ಮೂಲ ಏನಂತ ಹೇಳಿದ್ರೆ ಧರ್ಮ, ಧಾರ್ಮಿಕತೆ ಅಥವಾ ಬೇರೆಯವರಿಗೆ ಶಿಕ್ಷಣ ಕೊಡೋದು, ಉನ್ನತ ಶಿಕ್ಷಣ, ತತ್ವಶಾಸ್ತ್ರ, ಇದರ ಮೂಲಕ ಇವರ ಸಂಪತ್ತು ಬರ್ಬೋದು. ಅಂದರೆ ಎರಡನೇ ಮನೆ ಅಧಿಪತಿ ಒಂಬತ್ತನೇ ಮನೆಗೆ ಹೋದಾಗ ಅವರು ಈ ಈ ಇದರಲ್ಲಿ ಗಮನ ಹರಿಸಬೇಕು. ಅಂದರೆ ಧರ್ಮ, ಧಾರ್ಮಿಕತೆ, ಬೇರೆಯವರಿಗೆ ಶಿಕ್ಷಣ ಕೊಡೋದು, ಈ ಥರ ಇದರಲ್ಲಿ ಅವರು ಹಣ ಸಂಪಾದನೆ ಮಾಡಲಿಕ್ಕೆ ತುಂಬ ಒಂದು ಅವಕಾಶ ಇರ್ತದೆ. ಮತ್ತು ಇವರು ತಮ್ಮ ಸ್ಟಡಿ ಬಗ್ಗೆ ತುಂಬ ಕಾನ್ಸಂಟ್ರೇಷನ್ ಮಾಡ್ತಾರೆ. ಎರಡನೇ ಮನೆ ಅಧಿಪತಿ ಒಂಬತ್ತನೇ ಮನೆಗೆ ಹೋದಾಗ ಸ್ಟಡಿ ಬಗ್ಗೆ ಹೆಚ್ಚು ಗಮನ ಕೊಡ್ತಾರೆ. ಮತ್ತು ಕುಟುಂಬದ ಕಡೆ ಕೂಡ ಗಮನ, ಕುಟುಂಬದ ಬಗ್ಗೆ ಸ್ವಲ್ಪ ಗಮನ ಗಮನ ಕಮ್ಮಿ ಇರ್ತದೆ ಅವರಿಗೆ. ಎರಡನೇ ಮನೆ ಅಧಿಪತಿ ಎರಡನೇ ಮನೆ ಅಧಿಪತಿ ಒಂಬತ್ತನೇ ಮನೆಗೆ ಹೋದಾಗ ಕುಟುಂಬದ ಬಗ್ಗೆ ಸ್ವಲ್ಪ ಕಮ್ಮಿ ಆಸಕ್ತಿ ಇರ್ತದೆ ಇವರಿಗೆ. ಕೇರಿಂಗ್ ಅಷ್ಟೇ ಅಷ್ಟೇನಿರಲ್ಲ ಕುಟುಂಬದ ಬಗ್ಗೆ. ಬಟ್ ಕುಟುಂಬದ ಆರ್ಥಿಕ ಸ್ಥಿತಿ ತುಂಬ ಚೆನ್ನಾಗಿರ್ತದೆ. ಇವರ ಕುಟುಂಬದ ಸದಸ್ಯರ ಆರ್ಥಿಕ ಸ್ಥಿತಿ ತುಂಬ ಚೆನ್ನಾಗಿರ್ತದೆ. ಬಟ್ ಇವರು ಎರಡನೇ ಮನೆ ಅಧಿಪತಿ ಒಂಬತ್ತನೇ ಮನೆಗೆ ಹೋದಾಗ ಇವರು ಮನೆಯಲ್ಲೇ ಇರಬಾರ್ದು, ದೂರ ಸ್ಥಳಗಳಿಗೆ ಹೋಗಬಾರ್ದು. ದೂರ ಸ್ಥಳಗಳಿಗೆ ಹೋಗಿ ಸಂಪಾದನೆ ಮಾಡಿದ್ರೆ ತುಂಬ ಚೆನ್ನಾಗಿ ಅರ್ನ್ ಮಾಡ್ತಾರೆ. ಮನೆಯಲ್ಲೇ ಇರೋದಕ್ಕಿಂತ ದೂರ ಹೋಗಿ ಸಂಪಾದನೆ ಮಾಡಿದ್ರೆ ತುಂಬ ಚೆನ್ನಾಗಿ ಅರ್ನ್ ಮಾಡ್ತಾರೆ ಇವರು. ಮತ್ತು ಇವರಿಗೆ ಬೇರೆ ಬೇರೆ ವಿಷಯ ಕಲಿಯುವಂಥ ಆಸಕ್ತಿ ಕೂಡ ಇರ್ತದೆ. ಇದು ಎರಡನೇ ಮನೆ ಅಧಿಪತಿ ಒಂಬತ್ತನೇ ಮನೆಗೆ ಹೋದಾಗ ಕೊಡುವಂಥ ಒಂದು ಫಲಗಳು. ನಿಮಗೇನಾದರೂ ಕುಂಡಲಿ ವಿಶ್ಲೇಷಣೆ ಮಾಡಬೇಕಂತಿದ್ರೆ ನಮ್ಮೊಂದು WhatsApp ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ ನಾಲ್ಕು ಈ ನಂಬರ್ಗೆ WhatsApp ಮಾಡಿದರೆ ನಿಮಗೆ ಜ್ಯೋತಿಷ್ಯದ ಬಗ್ಗೆ ಮಾಹಿತಿ, ಜ್ಯೋತಿಷ ಕ್ಲಾಸ್ ತಗೊಳ್ಳೋದಾದರೆ ಕ್ಲಾಸ್ ಕೊಡ್ತೀವಿ, ಅಥವಾ ಏನಾದರೂ ಇನ್ಫಾರ್ಮೇಷನ್ ಬೇಕಾದರೆ ಇನ್ಫಾರ್ಮೇಷನ್ ಕೊಡ್ತೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.